ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನಲವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಿಂದ ಇಂದ್ರಜಿತುವು ಅಂತರ್ಧಾನನಾಗಿ ಅದೃಶ್ಯನಾಗಿ ಯುದ್ಧ ಮಾಡುತ್ತಿರುವಾಗ ಶ್ರೀರಾಮನು ಆತನನ್ನು ಹುಡುಕಿ ಆತ ಎಲ್ಲಿನಿಂದ ಬಾಣ ಬಿಡುತ್ತಿರುವನೆಂದು ತಿಳಿದುಕೊಳ್ಳುವಂತೆ ವಾನರ ವೀರರನ್ನು ಹತ್ತು ದಿಕ್ಕುಗಳಿಗೂ ಕಳಿಸುತ್ತಾನೆ. ಆದರೆ ಆ ಇಂದ್ರಜಿತುವು ಯಾರ ಕಣ್ಣಿಗೂ ಬೀಳುವುದಿಲ್ಲ. ಬದಲಾಗಿ ಆತನ ಬಾಣ ವರ್ಷಗಳನ್ನು ತಡೆಯಲಾರದೆ ಆ ವಾನರರೇ ಕೆಳಗೆ ಬೀಳುತ್ತಾರೆ. ತದನಂತರ ಆ ಇಂದ್ರಜಿತುವು ನಿರಂತರವಾಗಿ ಸರ್ಪರೂಪಿಯಾದ ತನ್ನ ಬಾಣಗಳನ್ನು ಪ್ರಯೋಗಿಸುತ್ತಾ ರಾಮ ರಾಮ ಲಕ್ಷ್ಮಣರ ದೇಹದಲ್ಲಿ ಒಂದು ಅಂಗುಲವೂ ಜಾಗ ಉಳಿಯದಂತೆ ಎಲ್ಲ ಕಡೆಗಳಲ್ಲಿಯೂ ಬಾಣದಿಂದ ತುಂಬಿಸಿ ಅವರಿಬ್ಬರೂ ವೀರಶಯ್ಯೆಯಲ್ಲಿ ಮಲಗುವಂತೆ ಮಾಡಿ ತಾನು ಯುದ್ಧರಂಗದಿಂದ ವಿರಮಿಸುತ್ತಾನೆ. ತತೋದ್ಯಾಂ ಪೃಥಿವೀಂ ಚೈವ ವೀಕ್ಷಮಾಣೌ ವನೌಕಸಃ ದದೃಶಃ ಸಂತತೌ ಬಾಣೈರ್ಭ್ರಾತರೌ ರಾಮಲಕ್ಷ್ಮಣೌ. ಶ್ರೀರಾಮನ ಅಪ್ಪಣೆಯಂತೆ ವಾನರ ವೀರರು ಪೃಥ್ವಿ ಆಕಾಶವನ್ನು ಜಾಲಾಡಿಸಿ ಮರಳಿದಾಗ ಅವರು ಶ್ರೀರಾಮ ಲಕ್ಷ್ಮಣರು ಬಾಣಗಳಿಂದ ಚುಚ್ಚಲ್ಪಟ್ಟವರಾಗಿ ಕಂಡರು. ವೃಷ್ಟ್ಯೈವೋಪರತೆ ದೇವೇ ಕೃತಕರ್ಮಣಿ ರಾಕ್ಷಸೇ ಆಜಗಾಮಾಥ ತಂ ದೇಶಂ ಸಸುಗ್ರೀವೋ ವಿಭೀಷಣಃ. ಮಳೆಗರೆದು ದೇವೇಂದ್ರನು ಶಾಂತನಾಗುವಂತೆ ಆ ರಾಕ್ಷಸ ಇಂದ್ರಜಿತು ತನ್ನ ಕಾರ್ಯವನ್ನು ಮಾಡಿ ಪೂರೈಸಿದಾಗ ಸುಗ್ರೀವ ಸಹಿತ ವಿಭೀಷಣನು ಅಲ್ಲಿಗೆ ಬಂದನು. ನೀಲಶ್ಚ ದ್ವಿವಿಧೋ ಮೈಂದಃ ಸುಷೇಣ ಕುಮುದೋಂಗದಃ ತೂರ್ಣಂ ಹನುಮತಾ ಸಾರ್ಧಮಶ್ಮಶೋಚಂತ ರಾಘವೌ. ಹನುಮಂತ, ನೀಲ, ದ್ವಿವಿಧ, ಮೈಂದ, ಸುಷೇಣ, ಕುಮುದ, ಅಂಗದ ಮೊದಲಾದವರು ಶ್ರೀ ರಘುನಾಥನಿಗಾಗಿ ಶೋಕಿಸತೊಡಗಿದರು. ಅಚೇಷ್ಟೌ ಮಂದ ನಿಶ್ವಾಸೌ ಶೋಣಿತೇನ ಪರ ಪರಿಪ್ಲುತೌ ಶರಜಾಲಚಿತೌ ಸ್ತಬ್ಧೌ ಶಯಾನೌ ಶರತಲ್ಪಗೌ. ಆಗ ಅವರಿಬ್ಬರು ಸಹೋದರರು ಹಸಿವಿನಿಂದ ವ್ಯಾಕುಲರಾಗಿ ಶರಶಯ್ಯೆಯಲ್ಲಿ ಬಿದ್ದಿದ್ದರು. ಬಾಣಗಳಿಂದ ಅವರ ಇಡೀ ಶರೀರ ನೋಯುತ್ತಿತ್ತು. ಅವರು ನಿಶ್ಚಲರಾಗಿ ನಿಧಾನವಾಗಿ ಉಸಿರಾಡುತ್ತಿದ್ದರು. ಅವರ ಚೇಷ್ಟೆಗಳೆಲ್ಲ, ಅಂದರೆ ಶರೀರ ಅಂಗಾಂಗಗಳ ಚಲನೆಗಳೆಲ್ಲ ನಿಂತು ಹೋಗಿದ್ದವು. ನಿಶ್ವಸಂತೌ ಯಥಾ ಸರ್ಪೌ ನಿಶ್ಚೇಷ್ಟೌ ಮಂದವಿಕ್ರಮೌ ರುಧಿರಸ್ರಾವದಿಗ್ಧಾಂಗೌ ತಪಯಾನಿ ತಪನೀಯಾವಿವೌ ಧ್ವಜೌ. ಸರ್ಪಗಳಂತೆ ನಿಟ್ಟುಸಿರು ಬಿಡುತ್ತಾ ನಿಶ್ಚೇಷ್ಟಿತರಾಗಿ ಬಿದ್ದಿರುವ ಅವರ ಪರಾಕ್ರಮ ಮಂಕಾಗಿತ್ತು. ಅವರ ಇಡೀ ದೇಹಗಳು ರಕ್ತದಿಂದ ತೊಯ್ದು ಹೋಗಿದ್ದವು. ಮುರಿದು ಬಿದ್ದ ಎರಡು ಸುವರ್ಣ ಧ್ವಜಗಳಂತೆ ಅವರು ಕಾಣುತ್ತಿದ್ದರು.
ತೌ ವೀರಶಯನೇ ವೀರೌ ಶಯಾನೌ ಮಂದಚೇಷ್ಟಿತೌ ಯೂಥಪೈಸ್ಪೈಃ ಪರಿವೃತೌ ಬಾಷ್ಪವ್ಯಾಕುಲಲೋಚನೈಃ. ವೀರಶಯ್ಯೆಯಲ್ಲಿ ಮಲಗಿದ್ದ ಚೇಷ್ಟಾಹೀನರಾದ ಆ ವೀರರು, ಅಂದರೆ ಶರೀರದ ಅಂಗಾಂಗ ಚಲನೆಗಳೇ ಇಲ್ಲದ ಆ ವೀರರು, ಕಣ್ಣೀರು ತುಂಬಿದ ವಾನರ ಸೇನಾ ನಾಯಕರಿಂದ ಸುತ್ತುವರೆದಿದ್ದರು. ರಾಘವೌ ಪತಿತೌ ದೃಷ್ಟ್ವಾ ಶರಜಾಲ ಸಮಾವೃತೌ ಬಭೂವುರ್ವ್ಯಥಿತಾ ಸರ್ವೇ ವಾನರಾ ಸ ವಿಭೀಷಣಾಃ. ಬಾಣ ಸಮೂಹದಿಂದ ಆವೃತರಾಗಿ ನೆಲದಲ್ಲಿ ಬಿದ್ದಿರುವ ಇಬ್ಬರು ರಘುವಂಶೀಯರನ್ನು ನೋಡಿ ವಿಭೀಷಣ ಸಹಿತ ಎಲ್ಲ ವಾನರರು ದುಃಖಿತರಾದರು. ಅಂತರಿಕ್ಷಂ ನಿರೀಕ್ಷಂತೋ ದಿಶಃ ಸರ್ವಾಶ್ಚ ವಾನರಾಃ ನ ಚೈನಂ ಮಾಯಯಾ ಛನ್ನಂ ದದೃಶು ರಾವಣೀಂ ರಣೇ. ಸಮಸ್ತ ವಾನರರು ಎಲ್ಲ ದಿಕ್ಕುಗಳನ್ನು ಆಕಾಶವನ್ನು ಪದೇ ಪದೇ ನೋಡುತ್ತಿದ್ದರು. ಮಾಯೆಯಿಂದ ಅದೃಶ್ಯನಾದ ಇಂದ್ರಜಿತುವನ್ನು ಮಾತ್ರ ಎಲ್ಲಿಯೂ ನೋಡಲಿಲ್ಲ. ತಂ ತು ಮಾಯಾ ಪ್ರತಿಚ್ಛನ್ನಂ ಮಾಯಯೈವ ವಿಭೀಷಣಃ ವೀಕ್ಷಮಾಣೋ ದದರ್ಶಾಗ್ರೆ ಭ್ರಾತುಃ ಪುತ್ರಮವಸ್ಥಿತಂ ತಮಪ್ರತಿಮ ಕರ್ಮಾಣಮಪ್ರತಿದ್ವಂದ್ವಮಾಹವೇ. ಆಗ ವಿಭೀಷಣನು ಮಾಯೆಯಿಂದಲೇ ನೋಡಿದಾಗ ಮಾಯೆಯಿಂದ ಅಡಗಿದ್ದ ಅನುಪಮ ಕರ್ಮಿ ಯುದ್ಧದಲ್ಲಿ ಯಾರಿಂದಲೂ ಗೆಲ್ಲಲಾರದೆ ತನ್ನ ಅಣ್ಣನ ಮಗನನ್ನು ಎದುರಿಗೆ ನೋಡಿದನು. ದದರ್ಶಾಂತರ್ಹಿತಂ ವೀರಂ ವರದಾನಾದ್ವಿಭೀಷಣಃ ತೇಜಸಾ ಯಶಸಾ ಚೈವ ವಿಕ್ರಮೇಣ ಚ ಸಂಯುತಃ. ತೇಜಸ್ಸು ಯಶಸ್ಸು ಪರಾಕ್ರಮಗಳಿಂದ ಕೂಡಿದ ವಿಭೀಷಣನು ಮಾಯೆಯಿಂದ ವರಪ್ರಭಾವದಿಂದ ಅಡಗಿದ್ದ ವೀರ ಇಂದ್ರಜಿತುವನ್ನು ನೋಡಿದನು. ಇಂದ್ರಜಿತ್ತ ಇಂದ್ರಜಿತ್ವಾತ್ಮನಃ ಕರ್ಮ ತೌ ಶಯಾನೌ ಸಮೀಕ್ಷ್ಯ ಚ ಉವಾಚ ಪರಮ ಪ್ರೀತೋ ಹರ್ಷಯನ್ ಸರ್ವರಾಕ್ಷಸಾಂ. ಶ್ರೀರಾಮ ಲಕ್ಷ್ಮಣರು ಯುದ್ಧ ಭೂಮಿಯಲ್ಲಿ ಮಲಗಿರುವುದನ್ನು ನೋಡಿ ಇಂದ್ರಜಿತುವಿಗೆ ಭಾರೀ ಸಂತೋಷವಾಯಿತು. ಎಲ್ಲ ರಾಕ್ಷಸರ ಹರ್ಷವನ್ನು ಹೆಚ್ಚಿಸುತ್ತಾ ಅವನು ತನ್ನ ಪರಾಕ್ರಮವನ್ನು ವರ್ಣಿಸತೊಡಗಿದನು. ದೂಷಣಸ್ಯ ಚ ಹಂತಾರೌ ಖರಸ್ಯ ಚ ಮಹಾಬಲೌ ಸಾಧಿತೌ ಮಾಮಕೈರ್ಬಾಣೈರ್ ಭ್ರಾತರೌ ರಾಮ ಲಕ್ಷ್ಮಣೌ. ಖರದೂಷಣರನ್ನು ವಧಿಸಿರುವ ಅವನನ್ನು ನೋಡಿರಿ. ಆ ಮಹಾಬಲಿ ರಾಮಲಕ್ಷ್ಮಣರು ನನ್ನ ಬಾಣಗಳಿಂದ ಸತ್ತು ಹೋದರು. ನೇಮೌ ಮೋಕ್ಷಯಿತುಂ ಶಕ್ಯಾವೇತಸ್ಮಾದಿಷು ಬಂಧನಾತ್ ಸರ್ವೈರಪಿ ಸಮಾಗಮ್ಯ ಸರ್ಷಿ ಸಘೈ ಸರ್ಷಿ ಸಘೈ ಸುರಾಸುರೈಃ. ಸಮಸ್ತ ಮುನಿಗಳು ಎಲ್ಲ ದೇವತೆಗಳೊಂದಿಗೆ ಬಂದರು, ಜೊತೆಗೆ ಅಸುರರು ಬಂದರು. ಈ ಬಾಣ ಬಂಧನದಿಂದ ಇವರಿಬ್ಬರನ್ನು ಬಿಡಿಸಲಾರರು. ಯತ್ಕೃತೆ ಚಿಂತಯಾನಸ್ಯ ಶೋಕಾರ್ತಸ್ಯ ಪಿತುರ್ಮಮ ಅಸ್ಪೃಷ್ಟ್ವಾ ಶಯನಂ ಗಾತ್ರೈಸ್ತ್ರಿಯಮ ಸ್ತ್ರೀಯಾಮಾಯಾತಿ ಶರ್ವರಿ ಕೃತ್ಸ್ನೇಯಂ ಯತ್ ಕೃತೆ ಲಂಕಾ ನದಿ ವರ್ಷಾಸ್ವಿವಾಕುಲಾ ಸೋಯಂ ಮೂಲಹರೋನರ್ಥಃ ಸರ್ವೇಷಾಂ ಶಮಿತೋ ಮಯಾ. ಯಾವುದರ ಕುರಿತಾದ ಚಿಂತೆ ಶೋಕದಿಂದ ಪೀಡಿತರಾದ ನನ್ನ ತಂದೆಯವರು ಇಡೀ ರಾತ್ರಿ ಮಲಗದೇ ಇರುತ್ತಿದ್ದರು. ಯಾವುದರ ಕಾರಣದಿಂದ ಈ ಲಂಕೆಯು ಮಳೆಗಾಲದ ನದಿಯಂತೆ ದುಃಖಿತವಾಗಿತ್ತು, ನಮ್ಮೆಲ್ಲರ ಬೇರನ್ನೇ ಕತ್ತರಿಸಲು ಮುಂದಾದ ಆ ಅನರ್ಥವನ್ನು ಇಂದು ನಾನು ಶಾಂತಗೊಳಿಸಿದೆ. ರಾಮಸ್ಯ ಲಕ್ಷ್ಮಣಸ್ಯೈವ ರಾಮಸ್ಯ ಲಕ್ಷ್ಮಣಸ್ಯೈವ ಸರ್ವೇಷಾಂಚ ವನೌಕಸಾಂ ವಿಕ್ರಮಾ ನಿಷ್ಫಲಾಃ ಸರ್ವೇ ಯಥಾ ಶರದಿತೋ ಯದಾಃ. ಶರದೃತುವಿನ ಮೋಡಗಳು ನೀರನ್ನು ಸುರಿಸದೆ ವ್ಯರ್ಥವಾಗುವಂತೆ ಶ್ರೀರಾಮ ಲಕ್ಷ್ಮಣ ಹಾಗೂ ಸಮಸ್ತ ವಾನರರ ಎಲ್ಲ ಬರ ಪರಾ ಬಲ ಪರಾಕ್ರಮಗಳು ನಿಷ್ಫಲವಾಗಿ ಹೋಯಿತು. ಏವ ಮುಕ್ತ್ವಾ ತು ತಾನ್ ಸರ್ವಾನ್ ರಾಕ್ಷಸಾನ್ ಪರಿಪಶ್ಯತಃ ಯೂಥಪಾನಪಿ ಸಾನ್ ಸರ್ವಾಂ ಸ್ಥಾಡಯತ್ ಸ ಚ ರಾವಣಿಃ. ತನ್ನ ಸುತ್ತಲೂ ಇದ್ದ ರಾಕ್ಷಸರಲ್ಲಿ ಹೀಗೆ ಹೇಳಿ ಇಂದ್ರಜಿತುವು ವಾನರರ ಸುಪ್ರಸಿದ್ಧ ಆ ಸೇನಾಪತಿಗಳನ್ನು ಪ್ರಹರಿಸಲು ಪ್ರಾರಂಭಿಸಿದನು. ನೀಲಂ ನವಭಿರಾಹತ್ಯ ಮೈಂದಂಚ ದ್ವಿವಿದಂ ತಥಾ ತ್ರಿಭಿಸ್ತ್ರಿ ತ್ರಿಭಿಸ್ತ್ರಿಭಿರಮಿತ್ರಘ್ನಸ್ತಾತ ಸ್ತತಾಪ ಪ್ರಮರೆ ಪ್ರಮರೇಷುಭಿಃ. ಆ ಶತ್ರುಸೂದನ ನಿಶಾಚರ ವೀರನು ಒಂಬತ್ತು ಬಾಣಗಳಿಂದ ನೀಲನನ್ನು, ಮೂರು ಮೂರು ಬಾಣಗಳಿಂದ ಮೈಂದ ದ್ವಿವಿಧರನ್ನು ಪರಿತಾಪಗೊಳಿಸಿದನು. ಜಾಂಬವಂತಂ ಮಹೇಶ್ವಾಸೋ ವಿದ್ವಾ ವಿದ್ವಾ ಬಾಣೇನ ವಕ್ಷಸಿ ಹನುಮತೋ ವೇಗವತೋ ವಿಸಸರ್ಜ ಶರಾಂದಶ. ಮಹಾಧನುರ್ಧರ ಇಂದ್ರಜಿತು ಜಾಂಬವಂತರ ಎದೆಗೆ ಒಂದು ಬಾಣವನ್ನು ಪ್ರಯೋಗಿಸಿ ಹನುಮಂತನಿಗೂ ಹತ್ತು ಬಾಣಗಳನ್ನು ಪ್ರಯೋಗಿಸಿದನು. ಗವಾಕ್ಷಂ ಶರಭಂಚೈವ ತಾವಪ್ರಮಿತ ವಿಕ್ರಮೋ ದ್ವಾಭ್ಯಾಂ ದ್ವಾಭ್ಯಾಂ ಮಹಾವೇಗೋ ವಿವ್ಯಾಧಯುಧಿರಾವಣಿ. ಆಗ ರಾವಣಕುಮಾರನ ವೇಗ ಬಹಳ ಹೆಚ್ಚಿತ್ತು. ಅವನು ರಣರಂಗದಲ್ಲಿ ಅಮಿತ ಪರಾಕ್ರಮಿ ಗವಾಕ್ಷ ಮತ್ತು ಶರಭರನ್ನು ಎರಡೆರಡು ಬಾಣಗಳನ್ನು ಹೂಡಿ ಗಾಯಗೊಳಿಸಿದನು. ಗೋಲಾಂಗೂಲೇಶ್ವರಂ ಚೈವ ವಾಲಿಪುತ್ರಮಥಾಂಗದಂ ವಿವ್ಯಾಧ ಬಹುಭಿರ್ಬಾಣೈಸ್ತ್ವರಮಾಣೋಥ ರಾವಣೀಃ. ಮತ್ತೆ ಇಂದ್ರಜಿತು ಅತ್ಯಂತ ತ್ವರೆಯಿಂದ ಗೋಲಾಂಗುಲಗಳ ರಾಜನಾದ ಗವಾಕ್ಷನನ್ನು, ವಾಲಿಪುತ್ರ ಅಂಗದನನ್ನು ಅನೇಕ ಬಾಣಗಳಿಂದ ಪ್ರಹರಿಸಿ ಗಾಯಗೊಳಿಸಿದನು. ತಾನ್ವಾ ನರವರಾನ್ ಭೀತ್ವಾ ತಾನ್ವಾ ನರವರಾನ್ ಭಿತ್ವಾ ಶರೈರಗ್ನಿಶಿಖೋಪಮೈಃ ನನಾದ ಬಲವಾಂಸ್ತತ್ರ ಮಹಾಸತ್ವಃ ಸ ರಾವಣೀ.
ಹೀಗೆ ಅಗ್ನಿಯಂತೆ ತೇಜಸ್ವಿ ಬಾಣಗಳಿಂದ ಆ ಮುಖ್ಯ ಮುಖ್ಯ ವಾನರರನ್ನು ಗಾಯಗೊಳಿಸಿ ಮಹಾಧೈರ್ಯಶಾಲಿ ಬಲವಂತ ರಾವಣಕುಮಾರನು ಅಲ್ಲಿ ಜೋರಾಗಿ ಗರ್ಜಿಸತೊಡಗಿದನು. ತಾನರ್ಧಯಿತ್ವಾ ಬಾಣೌಘೈಸ್ತ್ರಾಸಯಿತ್ವಾ ಚ ವಾನರಾಂ ಪ್ರಜಹಾಸ ಮಹಾಬಾಹುರ್ವಚನಂ ಚೇದಮಬ್ರವೀತ್. ತನ್ನ ಬಾಣ ಸಮೂಹದಿಂದ ವಾನರರನ್ನು ಪೀಡಿಸಿ ಭಯಗೊಳಿಸಿ ಮಹಾಬಾಹು ಇಂದ್ರಜಿತು ಅಟ್ಟಹಾಸ ಮಾಡುತ್ತಾ ಹೀಗೆ ಹೇಳಿದನು. ಶರಬಂಧೇನ ಘೋರೇಣ ಮಯಾ ಬದ್ಧೌ ಚಮೂಮುಖೇ ಸಹಿತೌ ಭ್ರಾತರಾವೇತೌ ನಿಶಾಮಯತ ರಾಕ್ಷಸಾಃ. ರಾಕ್ಷಸರೇ, ನೋಡಿರಿಲ್ಲಿ, ನಾನು ಯುದ್ಧದಲ್ಲಿ ಭಯಂಕರ ಬಾಣಗಳಿಂದ ಶ್ರೀರಾಮ ಲಕ್ಷ್ಮಣ ಇಬ್ಬರನ್ನು ಒಟ್ಟಿಗೆ ಕಟ್ಟಿಬಿಟ್ಟಿರುವೆನು. ಏವ ಮುಕ್ತಾಸ್ತು ತೇ ಸರ್ವೇ ರಾಕ್ಷಸಾಃ ಕೋಟಯೋಧಿನಃ ಪರಂ ವಿಸ್ಮಯಮಾಪನ್ನ ಕರ್ಮಣಾ ತೇನ ಹರ್ಷಿತಾಃ. ಇಂದ್ರಜಿತು ಹೀಗೆ ಹೇಳಿದಾಗ ಕಪಟ ಯುದ್ಧ ಮಾಡುವ ಆ ರಾಕ್ಷಸರೆಲ್ಲರೂ ಚಕಿತರಾದರು ಹಾಗೂ ಅವನ ಕರ್ಮದಿಂದಾಗಿ ಬಹಳ ಹರ್ಷಗೊಂಡರು. ವಿನೇದುಶ್ಚ ಮಹಾನಾದಾನ್ ಸರ್ವೇ ತೇ ಜಲದೋಪಮಾಃ ಹತೋ ರಾಮ ಇತಿ ಜ್ಞಾತ್ವಾ ರಾವಣಿಂ ಸಮಪೂಜಯನ್. ಅವರೆಲ್ಲರೂ ಮೇಘದಂತೆ ಗಂಭೀರ ಸ್ವರದಿಂದ ಮಹಾಸಿಂಹನಾದ ಮಾಡಿದರು ಹಾಗೂ ಶ್ರೀರಾಮನು ಸತ್ತು ಹೋದನು ಎಂದು ತಿಳಿದು ಇಂದ್ರಜಿತುವನ್ನು ಬಹಳವಾಗಿ ಅಭಿನಂದಿಸಿದರು. ನಿಷ್ಪಂದೌ ತು ತದಾ ದೃಷ್ಟ್ವಾ ಭ್ರಾತರೌ ರಾಮ ಲಕ್ಷ್ಮಣೌ ವಸುಧಾಯಾಂ ನಿರುಚ್ಛ್ವಾಸೌ ಹತವಿತ್ಯನ್ವಮನ್ಯತ. ಶ್ರೀರಾಮ ಲಕ್ಷ್ಮಣರು ನಿಶ್ಚೇಷ್ಟಿತರಾಗಿ ಭೂಮಿಯಲ್ಲಿ ಬಿದ್ದು ಉಸಿರಾಟವು ನಡೆಯುವುದಿಲ್ಲ ಎಂದು ನೋಡಿದ ಇಂದ್ರಜಿತುವು ಅವರಿಬ್ಬರೂ ಸತ್ತು ಹೋದರೆಂದೇ ತಿಳಿದನು. ಹರ್ಷೇಣ ತು ಸಮಾವಿಷ್ಟ ಇಂದ್ರಜಿತ್ ಸಮಿತಿಂಜಯಃ ಪ್ರವಿವೇಶ ಪುರೀಂ ಲಂಕಾಂ ಹರ್ಷಯನ್ ಸರ್ವನೈರತಾಂ. ಇದರಿಂದ ಯುದ್ಧ ವಿಜಯಿ ಇಂದ್ರಜಿತು ಬಹಳ ಹರ್ಷಗೊಂಡು ಸಮಸ್ತ ರಾಕ್ಷಸರಿಗೆ ಹರ್ಷವನ್ನು ಹೆಚ್ಚಿಸುತ್ತಾ ಲಂಕಾಪುರಿಗೆ ನಡೆದನು. ರಾಮ ಲಕ್ಷ್ಮಣಯೋರ್ದೃಷ್ಟ್ವಾ ಶರೀರೇ ಸಾಯಕೈಶ್ಚಿತೆ ಸರ್ವಾಣಿ ಚಾಂಗೋಪಾಂಗಾನಿ ಸುಗ್ರೀವಂ ಭಯಮಾವಿಶತ್. ಶ್ರೀರಾಮ ಲಕ್ಷ್ಮಣರ ಶರೀರದ ಎಲ್ಲ ಅಂಗ ಉಪಾಂಗಗಳು ಬಾಣಗಳಿಂದ ವ್ಯಾಪ್ತವಾಗಿರುವುದರಿಂದ ಸುಗ್ರೀವನ ಮನಸ್ಸಿನಲ್ಲಿ ಭಯ ತುಂಬಿಕೊಂಡಿತು. ತಮುವಾಚ ಪರಿತ್ರಸ್ತಂ ವಾನರೇಂದ್ರ ವಿಭೀಷಣಃ ಸಬಾಷ್ಪವದನಂ ದೀನಂ ಶೋಕವ್ಯಾಕುಲಲೋಚನಂ ಆಲಂ ತ್ರಾಸೇನ ಸುಗ್ರೀವ ಬಾಷ್ಪವೇಗೋ ನಿಗೃಹ್ಯತಾಂ. ಅವನ ಮುಖ ಬಾಡಿತು, ಕಣ್ಣುಗಳಿಂದ ನೀರು ಹರಿದು ಶೋಕದಿಂದ ವ್ಯಾಕುಲನಾದನು. ಆಗ ಅತ್ಯಂತ ಭಯಭೀತನಾದ ವಾನರ ರಾಜನಿಗೆ ವಿಭೀಷಣನು ಹೇಳಿದನು, ಸುಗ್ರೀವ, ಹೆದರಬೇಡ, ಭಯಪಡುವುದರಿಂದ ಯಾವ ಲಾಭವೂ ಇಲ್ಲ, ಕಣ್ಣೀರಿಡಬೇಡ. ಏವಂ ಪ್ರಯಾಣಿ ಯುದ್ಧಾನಿ ವಿಜಯೋ ನಾಸ್ತಿ ನೈಷ್ಠಿಕಃ ಸಭಾಗ್ಯಶೇಷತಾಸ್ಮಾಕಂ ಯದಿ ವೀರ ಭವಿಷ್ಯತಿ ಮೋಹಮೇತೌ ಪ್ರಹಾಸ್ಯೇತೆ ಮಹಾತ್ಮಾನೌ ಮಹಾಬಲೌ ಪರ್ಯವಸ್ಥಾಪಯಾತ್ಮಾನಮನಾಥಂ ಮಾಂ ಚ ವಾನರ ಸತ್ಯಧರ್ಮಾಭಿರಕ್ತಾನಾಂ ನಾಸ್ತಿ ಮತ್ಸ್ಯಕೃತಂ ಭಯಂ. ವೀರನೇ, ಸಾಮಾನ್ಯವಾಗಿ ಎಲ್ಲ ಯುದ್ಧಗಳ ಸ್ಥಿತಿ ಹೀಗೆ ಆಗುತ್ತದೆ. ಅದರಲ್ಲಿ ವಿಜಯ ಅನಿಶ್ಚಿತವಾಗಿರುತ್ತದೆ. ನಮ್ಮ ಭಾಗ್ಯಶೇಷವಿದ್ದರೆ ಇವರಿಬ್ಬರು ಮಹಾತ್ಮರು ಖಂಡಿತವಾಗಿ ಮೂರ್ಛೆಯಿಂದ ಎಚ್ಚರಗೊಳ್ಳುವರು. ವಾನರ ರಾಜನೇ, ನೀನು ತನ್ನನ್ನು ಮತ್ತು ಅನಾಥರಾದ ನನ್ನನ್ನು ಸಮಾಧಾನಗೊಳಿಸು. ಸತ್ಯ ಧರ್ಮದಲ್ಲಿ ಅನುರಾಗವುಳ್ಳವರಿಗೆ ಮೃತ್ಯು ಭಯ ಇರುವುದಿಲ್ಲ. ಏವ ಮುಕ್ತ್ವಾ ತತಸ್ಥಸ್ಯ ಜಲಕ್ಲಿನ್ನೇನ ಪಾಣಿನಾ ಸುಗ್ರೀವಸ್ಯ ಶುಭೇ ನೇತ್ರೇ ಪ್ರಮಮಾರ್ಜ ವಿಭೀಷಣಃ. ಹೀಗೆ ಹೇಳಿ ವಿಭೀಷಣನು ಒದ್ದೆ ಕೈಗಳಿಂದ ಸುಗ್ರೀವನ ಕಣ್ಣೀರನ್ನು ಒರೆಸಿದನು. ತತಃ ಸಲಿಲಮಾದಾಯ ವಿದ್ಯೆಯ ಪರಿಜಪ್ಯ ಚ ಸುಗ್ರೀವನೇತ್ರೇ ಧರ್ಮಾತ್ಮ ಪ್ರಮಮಾರ್ಜ ವಿಭೀಷಣಃ. ಬಳಿಕ ಕೈಯಲ್ಲಿ ನೀರು ಹಿಡಿದು ಅದನ್ನು ಅಭಿಮಂತ್ರಿಸಿ ಧರ್ಮಾತ್ಮ ವಿಭೀಷಣನು ಸುಗ್ರೀವನ ಕಣ್ಣುಗಳಿಗೆ ಹಚ್ಚಿದನು. ವಿಮೃಜ್ಯವದನಂ ತಸ್ಯ ಕಪಿರಾಜಸ್ಯ ಧೀಮತಃ ಅಬ್ರವೀತ್ ಕಾಲ ಸಂಪ್ರಾಪ್ತಮಸಂಭ್ರಾಂತಮಿದಂ ವಚಃ. ಮತ್ತೆ ಬುದ್ಧಿವಂತ ವಾನರರಾಜನ ಒದ್ದೆಯಾದ ಮುಖವನ್ನು ಒರೆಸಿ ಯಾವುದೇ ಗಾಬರಿಯಿಲ್ಲದೆ ಸಮಯೋಚಿತವಾಗಿ ಹೀಗೆ ಹೇಳಿದನು. ನ ಕಾಲಃ ಕಪಿರಾಜೇಂದ್ರ ವೈಕ್ಲವ್ಯಮವಲಂಬಿತುಂ ಅತಿಸ್ನೇಹೋಪಿ ಕಾಲೇಸ್ಮಿನ್ ಮರಣಾಯೋಪಕಲ್ಪತೆ. ಕಪಿರಾಜೇಂದ್ರ, ಈಗ ಗಾಬರಿ ಪಡುವ ಸಮಯವಲ್ಲ. ಇಂತಹ ಸಂದರ್ಭದಲ್ಲಿ ಹೆಚ್ಚು ಸ್ನೇಹವನ್ನು ಪ್ರದರ್ಶಿಸುವುದರಿಂದಲೂ ಮೃತ್ಯು ಭಯ ತಂದೊಡ್ಡುತ್ತದೆ. ಏಕೆಂದರೆ ರಾಮ ಲಕ್ಷ್ಮಣರಲ್ಲಿರುವಂತಹ ಅಪಾರ ಪ್ರೀತಿ ಸ್ನೇಹವನ್ನು ಮನಸ್ಸಿಗೆ ತಂದುಕೊಂಡರೆ ಸುಗ್ರೀವನಿಗೂ ಕೂಡ ಪ್ರಾಣಾಪಾಯವು ಒದಗಬಹುದು. ತಸ್ಮಾದುತ್ಸೃಜ್ಯ ವೈಕ್ಲವ್ಯಂ ಸರ್ವಕಾರ್ಯ ವಿನಾಶನಂ ಹಿತಂ ರಾಮ ಪುರೋಗ ಪುರೋಗಾಣಂ ಸೈನ್ಯಾನಾಮನುಚಿಂತಯ. ಅದಕ್ಕಾಗಿ ಎಲ್ಲ ಕಾರ್ಯವನ್ನು ಕೆಡಿಸುವ ಈ ಗಾಬರಿಯನ್ನು ಬಿಟ್ಟು ಈ ಸೈನ್ಯದ ಮುಂದಾಳಾದ ಸ್ವಾಮಿಯಾದ ಶ್ರೀರಾಮಚಂದ್ರನ ಹಿತದ ಕುರಿತು ವಿಚಾರ ಮಾಡು. ಅಥವಾ ರಕ್ಷತಾಂ ರಾಮೋ ಯಾವತ್ ಸಂಜ್ಞಾ ವಿಪರ್ಯಯುಃ ಲಬ್ಧಸಂಜ್ಞೋ ಹಿ ಕಾಕುಸ್ಥೌ ಭಯಂ ನೌವ್ಯಪನೇಷ್ಯತಃ. ಶ್ರೀರಾಮಚಂದ್ರನು ಎಚ್ಚರಗೊಳ್ಳುವ ತನಕ ಇವರನ್ನು ರಕ್ಷಿಸಬೇಕು. ಇವರಿಬ್ಬರು ರಘುವಂಶಿ ವೀರರು ಎಚ್ಚರಗೊಂಡಾಗ ನಮ್ಮ ಎಲ್ಲ ಭಯವನ್ನು ದೂರ ಮಾಡುವರು. ನೈನ ನೈತತ್ ಕಿಂಚನ ರಾಮಸ್ಯ ನ ಚ ರಾಮೋ ಮುಮೂರ್ಷತಿ ನಹ್ಯೇನಂ ಹಾಸ್ಯತೆ ಲಕ್ಷ್ಮೀರ್ದುರ್ಲಭಾಯ ಗತಾಯುಷಾಂ. ಶ್ರೀರಾಮನಿಗೆ ಈ ಸಂಕಟ ಏನೂ ಅಲ್ಲ, ಇವನು ಸಾಯಲಾರನು. ಏಕೆಂದರೆ ಆಯುಷ್ಯವು ಮುಗಿದು ಹೋದವರಿಗೆ ಇರಲು ಸಾಧ್ಯವಿಲ್ಲದ ಕಾಂತಿಯು ಇವನ್ನು ಇನ್ನು ಇವನನ್ನು ಬಿಟ್ಟು ಹೋಗಿಲ್ಲ. ತಸ್ಮಾದಾಶ್ವಾಸಯಾತ್ಮಾನಂ ಬಲಂ ಚಾಶ್ವಾಸಯ ಸ್ವಕಂ ಯಾವತ್ ಸೈನ್ಯಾನಿ ಸರ್ವಾಣಿ ಪುನಃ ಸಂಸ್ಥಾಪಯಾಮ್ಯಹಂ. ಆದುದರಿಂದ ಸುಗ್ರೀವ, ನೀನು ಮೊದಲು ಸುಧಾರಿಸಿಕೊ, ಅನಂತರ ನಿನ್ನ ಸೈನಿಕರಿಗೂ ಸಮಾಧಾನವನ್ನು ಹೇಳು. ಅಲ್ಲಿಯವರೆಗೆ ನಾನು ಗಾಬರಿಗೊಂಡಿರುವ ಸೈನ್ಯವನ್ನು ಹುರಿದುಂಬಿಸಿ ವ್ಯವಸ್ಥೆ ಮಾಡಿ ಬರುತ್ತೇನೆ. ಏತೇ ಹಿ ಪುಲ್ಲನಯನಾಸ್ತ್ರಾಸಾದಾಗತ ಸಾಧ್ವಸಾಃ ಕರ್ಣೇ ಕರ್ಣೇ ಪ್ರಕಥಿತ ಹರಯೋ ಹರಿಸತ್ತಮ. ಕಪಿಶ್ರೇಷ್ಠನೇ, ನೋಡು, ಈ ವಾನರರ ಮನಸ್ಸಿನಲ್ಲಿ ಭಯ ತುಂಬಿ ಹೋಗಿದೆ. ಅದರಿಂದ ಕಣ್ಣು ಬಿಟ್ಟು ನೋಡುತ್ತಿದ್ದಾರೆ ಹಾಗೂ ಪರಸ್ಪರ ಪಿಸುಮಾತುಗಳನ್ನು ಆಡುತ್ತಿದ್ದಾರೆ. ಮಾಂ ತು ದೃಷ್ಟ್ವಾ ಪ್ರಧಾವಂತಮನೇಕಂ ಸಂಪ್ರಹರ್ಷಿತಂ ತ್ಯಜಂತು ಹರಯಸ್ತ್ರಾಸಂ ಭುಕ್ತಪೂರ್ವಾಮಿವ ಸ್ರಜಾಂ. ಆದುದರಿಂದ ನಾನು ಈಗಲೇ ಹೋಗಿ ಅವರನ್ನು ಸಮಾಧಾನಪಡಿಸುತ್ತೇನೆ. ಹರ್ಷದಿಂದ ನಾನು ಓಡಾಡುವುದನ್ನು ಕಂಡು ವಾನರರು ಉಪಭೋಗಿಸಿದ ಪುಷ್ಪ ಪುಷ್ಪಹಾರವನ್ನು ತ್ಯಜಿಸುವಂತೆ ತಮ್ಮ ಭಯವನ್ನು ತ್ಯಜಿಸುವರು. ಸಮಾಶ್ವಾಸ್ಯತು ಸುಗ್ರೀವಂ ರಾಕ್ಷಸೇಂದ್ರೋ ವಿಭೀಷಣಃ ವಿಧೃತಂ ವಿಧೃತಂ ವಾನರಾನೀಕಂ ತತ್ ಸಮಾಶ್ವಾಸಯತ್ ಪುನಃ. ಹೀಗೆ ಸುಗ್ರೀವನಿಗೆ ಆಶ್ವಾಸನೆಯನ್ನಿತ್ತು ರಾಕ್ಷಸೇಂದ್ರ ವಿಭೀಷಣನು ಓಡಲು ತೊಡಗಿದ ವಾನರ ಸೈನ್ಯಕ್ಕೆ ಪುನಃ ಸಾಂತ್ವನವನ್ನು ಹೇಳಿದನು. ಇಂದ್ರಜಿತ್ತು ಮಹಾಮಾಯ ಸರ್ವಸೈನ್ಯ ಸಮಾವೃತಃ ವಿವೇಶ ನಗರೀಂ ಲಂಕಾಂ ಪಿತರಂ ಚಾಭ್ಯುಪಾಗಮತ್. ಇತ್ತ ಮಹಾಮಾಯಾವಿ ಇಂದ್ರಜಿತು ಸಮಸ್ತ ಸೈನ್ಯದೊಂದಿಗೆ ಲಂಕೆಗೆ ಬಂದು ತನ್ನ ತಂದೆಯನ್ನು ನೋಡಿದನು. ತತ್ರ ರಾವಣಮಾಸಾದ್ಯ ಅಭಿವಾದ್ಯ ಕೃತಾಂಜಲಿಃ ಅಚಚಕ್ಷೇ ಪ್ರಿಯಂ ಪಿತ್ರೇ ನಿಹತೌ ರಾಮ ಲಕ್ಷ್ಮಣೌ. ರಾವಣನ ಬಳಿಗೆ ಬಂದು ಕೈಮುಗಿದು ನಮಸ್ಕರಿಸಿ ರಾಮ ಲಕ್ಷ್ಮಣರು ಸತ್ತು ಹೋದ ವಾರ್ತೆಯನ್ನು ತಿಳಿಸಿದನು. ಉತ್ಪಪಾತ ತತೋ ಹೃಷ್ಟಃ ಪುತ್ರಂ ಚ ಪರಿಷಸ್ವಜೇ ರಾವಣೋ ರಕ್ಷಸಾಂ ಮಧ್ಯೆ ಶ್ರುತ್ವಾ ಶತ್ರು ನಿಪಾತಿತೌ. ರಾಕ್ಷಸ ಸಭೆಯಲ್ಲಿ ತನ್ನ ಇಬ್ಬರು ಶತ್ರುಗಳು ಸತ್ತು ಹೋದ ಸಮಾಚಾರವನ್ನು ಕೇಳಿ ರಾವಣನು ಹರ್ಷದಿಂದ ಕುಣಿಯುತ್ತಾ ತನ್ನ ಪುತ್ರನನ್ನು ಅಪ್ಪಿಕೊಂಡನು. ಉಪಾಘ್ರಾಯ ಚ ತಂ ಮೂರ್ಧ್ನಿ ಪಪೃಚ್ಛ ಪ್ರೀತಮಾನಸಃ ಪೃಚ್ಛತೆ ಚ ಯಥಾವೃತ್ತಂ ಪಿತ್ರೇ ತಸ್ಮೈ ನ್ಯವೇದಯತ್.
ಯಥಾ ತೌ ಶರಬಂಧೇನ ನಿಶ್ಚೇಷ್ಟೌ ನಿಷ್ಪ್ರಭೌ ಕೃತೌ. ಅವನ ಶಿರವನ್ನು ಆಘ್ರಾಣಿಸಿ ಸಂತೋಷಗೊಂಡು ಆ ಘಟನೆಯ ಪೂರ್ಣ ವಿವರ ಕೇಳಿದನು. ಇಂದ್ರಜಿತುವು ನಡೆದ ಎಲ್ಲ ವೃತ್ತಾಂತವನ್ನು ವಿವರಿಸಿ ಹೇಗೆ ಬಾಣಗಳಿಂದ ಬಂಧಿಸಿ ಶ್ರೀರಾಮ ಲಕ್ಷ್ಮಣರನ್ನು ನಿಸ್ತೇಜಗೊಳಿಸಿದುದನ್ನು ತಿಳಿಸಿದನು. ಸಹರ್ಷವೇಗಾನುಗತಾಂತರಾತ್ಮ ಶ್ರುತ್ವಾ ಗಿರಂಸ್ತಸ್ಯ ಮಹಾರಥಸ್ಯ ಜಹೌ ಜ್ವರಂ ದಾಶರಥೇ ಸಮುತ್ಥಂ ಪ್ರಹರ್ಷ್ಯ ವಾಚಾಭಿನನಂದ ಪುತ್ರಂ. ಮಹಾರಥಿ ಇಂದ್ರಜಿತುವಿನ ಮಾತನ್ನು ಕೇಳಿ ರಾವಣನ ಅಂತರಾತ್ಮವು ಅರಳಿ ಹರ್ಷಗೊಂಡನು. ಶ್ರೀರಾಮನ ಕಡೆಯಿಂದ ಉಂಟಾಗಿದ್ದ ಭಯ ಚಿಂತೆ ದೂರವಾಗಿ ಸಂತೋಷದಿಂದ ಉತ್ತಮ ಮಾತುಗಳಿಂದ ಇಂದ್ರಜಿತುವನ್ನು ಅಭಿನಂದಿಸಿದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ನಲವತ್ತಾರನೆಯ ಸರ್ಗ ಪೂರ್ಣವಾಯಿತು. ಈ ರೀತಿಯಾಗಿ ಶ್ರೀರಾಮ ಲಕ್ಷ್ಮಣರು ಇಂದ್ರಜಿತು ಬಿಟ್ಟ ನಾಗಪಾಶದಿಂದ ಬಂಧಿತರಾಗುವುದು ಸಾಧ್ಯವೇ? ಅವರು ದೈವಾಂಶ ಸಂಭೂತರಲ್ಲವೇ? ಆದರೂ ನೆನಪಿರಲಿ, ಶ್ರೀರಾಮನು ಬ್ರಹ್ಮನು ಇಂದ್ರಜಿತುವಿಗೆ ಕೊಟ್ಟಿರುವ ವರಕ್ಕೆ ಗೌರವವನ್ನು ನೀಡಿ ರಾಮ ಲಕ್ಷ್ಮಣರಿಬ್ಬರು ಆ ನಾಗಪಾಶದಿಂದ ಶರಬಂಧದಿಂದ ಬಂಧಿತರಾಗಿದ್ದಾರೆ. ಅದೂ ಅಲ್ಲದೆ ಯುದ್ಧ ತಂತ್ರದಂತೆ ಕೆಲವೊಮ್ಮೆ ಶತ್ರುವಿಗೆ ಯುದ್ಧದಲ್ಲಿ ಜಯವು ತನಗೆ ಸಿಗುತ್ತದೆ ಎಂಬ ಭ್ರಮೆಯನ್ನು ಮೂಡಿಸಬೇಕು. ಆ ಭ್ರಮೆಯ ಕಾರಣದಿಂದಾಗಿ ಮೊದಲ ದಿನ ತಾನು ಪಡೆದಂತಹ ಆ ಜಯ ಮತ್ತೆ ಮತ್ತೆ ದೊರಕುವುದೆಂದು ಭಾವಿಸಿ ಆ ಶತ್ರುವು ತನ್ನ ಗುಹೆಯನ್ನು, ಏಕೆಂದರೆ ಇಲ್ಲಿ ರಾವಣನು ತನ್ನ ಗುಹೆಯೊಳಗೆ ಅಂದರೆ ತನ್ನ ವಾಸಸ್ಥಾನ ತನ್ನ ಅರಮನೆಯೊಳಗಿದ್ದಾನೆ. ಆತ ಯಾವ ಸಂದರ್ಭದಲ್ಲಾದರೂ ಆ ಅರಮನೆಯಲ್ಲಿ ಇರುವಂತಹ ತನ್ನ ಗುಪ್ತ ರಹಸ್ಯ ಪ್ರದೇಶಗಳಲ್ಲಿ ಬಚ್ಚಿಟ್ಟುಕೊಂಡು ಬಿಡಬಹುದು. ಆಗ ಆತನನ್ನು ಹೊರಗೆಳೆದು ಯುದ್ಧ ಮಾಡುವುದು ಇನ್ನೂ ಕಷ್ಟವಾಗುತ್ತದೆ. ಅದರ ಬದಲಿಗೆ ಸ್ವಲ್ಪ ಜಯದ ಆಸೆಯನ್ನು ತೋರಿಸಿದ್ದರೆ ಆ ದಿನ ಇಂದ್ರಜಿತುವು ಜಯಗಳಿಸಿದಂತೆ ತಾನೂ ಜಯಗಳಿಸಬಹುದು ಎಂಬ ಭ್ರಮೆಯಲ್ಲಿಯೇ ಪ್ರತಿಯೊಬ್ಬ ವಾ ರಾಕ್ಷಸ ವೀರನೂ ಕೂಡ ಆ ಲಂಕೆಯನ್ನು ಬಿಟ್ಟು ಹೊರಬಂದು ಆ ರಾಮ ಲಕ್ಷ್ಮಣರ ಹಾಗೂ ವಾನರ ವೀರರ ಘಾತಗಳಿಗೆ, ಅಂದರೆ ಅವರು ಕೊಡುವ ಹೊಡೆತಗಳಿಗೆ ಬಲಿಯಾಗಿ ಹೋಗುತ್ತಾರೆ. ಈ ರೀತಿಯಾಗಿ ಅವರು ಅಡಗಿಕೊಂಡಿರುವ ಬಿಲದಿಂದ ಅವರನ್ನು ಎಳೆಯುವುದಕ್ಕಿಂತಲೂ ಪ್ರಲೋಭನೆಯನ್ನು ತೋರಿಸಿ ಅವರು ಒಬ್ಬೊಬ್ಬರಾಗಿ ಹೊರಗೆ ಬಂದು ಹತರಾಗುವಂತೆ ಮಾಡಬೇಕಾಗಿದೆ. ಶ್ರೀರಾಮಚಂದ್ರನ ಈ ಲೀಲೆಯಲ್ಲಿ ಸಮಸ್ತ ರಾಕ್ಷಸರು ಹತರಾಗ ಹತರಾಗಲಿದ್ದಾರೆ. ಇಲ್ಲಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧ ಇಲ್ಲಿ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ನಲವತ್ತಾರನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.